ಪ್ರೈಸ್ ಲಾರ್ಡ್ ಪ್ರಿಯರೇ. ಈಗ ನಾವು ಎರಡನೇ ಭಾಗಕ್ಕೆ ಬರೋಣ. ಎರಡನೇ ಭಾಗದಲ್ಲಿ ಯೇಸು ಸ್ವಾಮಿ ಈಗ ಆದಿಯಲ್ಲೇ ಇದ್ದವರು, 2000 ವರ್ಷದ ಹಿಂದೆ ಇದ್ದವರಲ್ಲ, ಅವರು ಮೊದಲೇ ಇದ್ದವರು ತಳದ ಬಗ್ಗೆ ತಿಳ್ಕೊಂಡ. ಈಗ ಯೇಸು ಸ್ವಾಮಿ ಯಾಕೆ ಬಂದರು ಅಂತ ನಾವು ತಿಳ್ಕೊಳ್ಳೋಣ. ಹಲ್ಲೆಲೂಯಾ. ಯೇಸು ಸ್ವಾಮಿ ಯಾಕೆ ಬಂದ್ರು ಗೊತ್ತಾಗಬೇಕಾ ನಿಮಗೆ? ಗೊತ್ತಾಗಬೇಕಿಲ್ಲ. ಬೈಬಲ್ ಆಧಾರ ಪ್ರಕಾರ ತೆಗಿಲಿಕ್ಕೆ ಹೋದ್ರೆ ಪ್ರಿಯರೇ, ಹಲ್ಲೆಲೂಯಾ. ಯಾರಮ್ಮ ಅದು ಮಾತಾಡ್ತಿರೋದು? ಬೈಬಲ್ ಆಧಾರ ಪ್ರಕಾರ ತೆಗಿಲಿಕ್ಕೆ ಹೋದ್ರೆ ಯೇಸು ಸ್ವಾಮಿ ಯಾಕೆ ಬಂದಿರ್ತಾರೆ? ಮೊದಲನೇದಾಗಿ ಪಾಪವನ್ನ ಪರಿಹಾರ ಮಾಡಿ ನಮ್ಮನ್ನ ಪರಿಶುದ್ಧಗೊಳಿಸೋಕ್ಕೋಸ್ಕರ ಬಂದರು. ಹಾಗಾದ್ರೆ ಪ್ರಿಯರೇ, ನಾವು ಮೊದಲನೇದಾಗಿ ಮತ್ತಾಯ 1:21 ನಾವು ತೆಗೆದು ನೋಡೋಣ. ಮತ್ತಾಯ 1:21 ತಗೊಳ್ಳಿ, ಓದಿ ಓದಿ, ಇಲ್ಲೇ ಓದಿ. ಹಾಂ, ಮತ್ತಾಯ 1:21, ಮತ್ತಾಯ 1ನೇ ಅಧ್ಯಾಯ 21ನೇ ವಚನ.
21.
ಹೋಗಿ.
ಬಂದೇ
ಬಂದೇ ಇಲ್ಲ, ನಿಲ್ಲಿ, ಅದು ಯಾಕೆ ಬಂದಿಲ್ಲ ಗೊತ್ತಿಲ್ಲ. ಹಾಂ, ಓದಪ್ಪ.
ಆಕೆಯು ಒಬ್ಬ ಮಗನನ್ನು ಹಡೆಯುವಳು, ನೀನು ಆತನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಅಂದನು.
ಕಾಯುವನು. ಸಾಕು. ಇಲ್ಲಿ ದೇವರ ವಾಕ್ಯದಲ್ಲಿ ಬರ್ತದೆ, ಯೇಸಪ್ಪನಿಗೆ ಒಂದು ನಿಶ್ಚಿತಾರ್ಥ ಮಾತ್ರ ಆಗಿರ್ತದೆ. ಆ ಸಮಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ನೋಡಪ್ಪ, ಈ ಥರದ ನಿನ್ನ ಹೆಂಡತಿ ಆಗುವಂಥವಳು ಈಗ ಕನ್ನಿಕೆ ಆಗಿದ್ದಾಳೆ, ಅವಳ ಗರ್ಭ ಪವಿತ್ರಾತ್ಮನಿಂದನೇ ಆಗ್ತದೆ, ಅವಳು ಒಂದು ಮಗುವನ್ನು ಇರ್ತಾಳೆ, ಆ ಮಗುವಿಗೆ ಯೇಸು ಎಂದು ಹೆಸರಿಡಬೇಕು. ಯೇಸು ಅಂತ ಹೇಳಿದ್ರೆ ಅರ್ಥ ಏನಂತಾರೆ, ತನ್ನ ಜನರನ್ನ ಪಾಪದಿಂದ ಬಿಡಿಸಿ ಕಾಯುವನು. ಏನರ್ಥ? ತನ್ನ ಜನರನ್ನ ಪಾಪದಿಂದ ಬಿಡಿಸಿ ಕಾಯುವನು.
ಪಾಪಗಳಿಂದ ಬಿಡಿಸಿ ಕಾಯುವನು.
ಲೋಕದ ಜನಗಳಿಗೆ ಎಲ್ರಿಗೂ ಅವಕಾಶ ಇದೆ.
ಆಮೆನ್.
ಯಾರೆಲ್ಲ ಲೋಕದ ಜನಗಳಿಗೆ ಎಲ್ರಿಗೂ ಅವಕಾಶ ಇದೆ. ಆದ್ರೆ ಯಾರು ಯೇಸು ಹತ್ರ ಬರ್ತಾರೋ ಅವರು ಪಾಪದಿಂದ ಬಿಡುಗಡೆ.
ಆಮೆನ್.
ಬಂದಿರೋದೇನಕ್ಕೆ? ಲೋಕಕ್ಕೋಸ್ಕರ.
ಹೌದು.
ಬಂದಿರೋದೇನಕ್ಕೆ? ಲೋಕಕ್ಕೋಸ್ಕರ. ಆದ್ರೆ ಲೋಕದ ಪಾಪ ಪರಿಹಾರ ಮಾಡೋದಿಲ್ಲ, ತನ್ನ ಹತ್ರ ಬಂದಿರತಕ್ಕಂಥ ಜನಗಳ ಪಾಪ ಪರಿಹಾರ ಮಾಡ್ಲಿಕ್ಕೆ.
ಆಮೆನ್.
ನೋಡಿ, ಅಲ್ಲಿ ಏನ್ ಬರ್ತಿದ್ದಾರೆ, ಇವತ್ತು ಸತ್ತಿದ್ದಾರೆ, ಲೋಕಕ್ಕೋಸ್ಕರ ಸತ್ತಿದ್ದಾರೆ ಯೇಸು ಸ್ವಾಮಿ. ಸತ್ತಂತ ಯೇಸು ಸ್ವಾಮಿನ ನಿಜವಾದ ರಕ್ಷಕ ಒಡೆಯ ಅಂತ ಯಾರು ಸ್ವೀಕಾರ ಮಾಡ್ತಾರೋ ಅವ್ರಿಗೆ ಮಾತ್ರ ಯೇಸು ಸ್ವಾಮಿ ಸಿಗ್ತಾರೆ ಅಷ್ಟೇ. ಹಲ್ಲೆಲೂಯಾ. ಹಾಗಾದ್ರೆ ಇಲ್ಲಿ ನೋಡಿ ಪ್ರಿಯರೇ, ಆಕೆ ಒಬ್ಬ ಮಗನ ಅಡಿಯವಳು, ಆತನಿಗೆ ಯೇಸು ಎಂದು ಹೆಸರಿಡಬೇಕು. ನೋಡಿ, ಹುಟ್ಟೋದಕ್ಕಿಂತ ಮೊದಲು ಗರ್ಭದಲ್ಲಿ ಇರುವಾಗಲೇ ಯೇಸು ಅಂತ ಹೆಸರಿಡಬೇಕು ಅಂತಂದ್ರು.
ಆಮೆನ್.
ಇವತ್ತು ಸ್ಕ್ಯಾನಿಂಗ್ ಮಾಡಿ ನೋಡಿದ್ರು ಗಂಡ ಹೆಣ್ಣು ಕಂಡುಹಿಡಿಯಕ್ಕಾಗೋದಿಲ್ಲ, ನಿಜ ಅಲ್ವಾ? ಸ್ಕ್ಯಾನಿಂಗ್ ಮಾಡಿ ನೋಡಿದ್ರೆ ಗಂಡ ಹೆಣ್ಣು ಕಂಡುಹಿಡಿಯಕ್ಕಾಗೋದಿಲ್ಲ. ಅಂಥದ್ರಲ್ಲಿ ಮೊದಲೇ ಗಂಡು ಮಗು ಹುಟ್ಟುತ್ತಾರೆ ಅಂತ ಹೇಳ್ಬೇಕಾದ್ರೆ ನಿಜವಾದ ದೇವರು ತಾನೆ?
ಹೌದು.
ನಿಜ ತಾನೆ?
ಆಮೆನ್.
ಆ ಮಗುಗೆ ಹುಟ್ಟೋದಕ್ಕಿಂತ ಮೊದಲೇ ಹೆಸರು ಹಾಕ್ಬಿಟ್ರೆ ಯೇಸು ಅಂತ ಹೆಸರು ಹಾಕ್ಬೇಕು ಅಂತ ಹೇಳಿ. ಆ ಯೇಸು ಯಾರು? ಆದಿಯಲ್ಲಿ ವಾಕ್ಯ ಆಗಿತ್ತು ಅಲ್ವಾ? ಆ ಯೇಸು ಅಂತ ಹೆಸರಿಡ್ಬೇಕಂತೆ. ಆ ಯೇಸು ಅಂತ ಹೆಸರು ಇಟ್ಟಾದ್ಮೇಲೆ ಆ ಹೆಸರಿನ ಅರ್ಥ ಏನು? ತನ್ನ ಜನರ ಪಾಪವನ್ನು ಬಿಡಿಸಿ ಕಾಯುವನು.
ಪವಿತ್ರ ಆತ್ಮನಿಂದ ಬಸರಾಗಿದೆ.
ಹೌದು, ಪವಿತ್ರ ಆತ್ಮನಿಂದ ದೇವರಿಂದ ಬಸರಾಗಿದೆ. ಯಾವ ಥರ ಅಂದ್ರೆ, ಒಬ್ಬಳು ಕನ್ನಿಕೆ, ಅದಕ್ಕೆ ಆಧಾರನೂ ಕೂಡ ಈಗಲೂ ಇದೆ, ಅದಕ್ಕೆ ಆಧಾರ ಈಗಲೂ ಇದೆ. ಅಲ್ಲೆಲೂಯ. ಒಂದು ಕನ್ನಿಕೆಯಿಂದ ಗರ್ಭಫಲವನ್ನು ಹೊತ್ತು ಆ ಕಾಲದಲ್ಲಿ ಎಷ್ಟೋ ಪರಿಸರ ಮಕ್ಕಳು ಮತ್ತು ಎಷ್ಟೋ ಶಾಸ್ತ್ರಿಗಳ ಮಕ್ಕಳು, ಎಷ್ಟೋ ಲೇವಿಯರು ಅವರೆಲ್ಲ ಏನು ಮಾಡ್ತಾರೆ ಗೊತ್ತಾ? ಮದುವೆ ಆಗ್ತಾನೆ ಇರಲಿಲ್ಲಂತೆ. ಯಾಕೆಂದರೆ ನನ್ನ ಗರ್ಭದಲ್ಲಿ ಯೇಸು ಹುಟ್ಲಿ, ನನ್ನ ಗರ್ಭದಲ್ಲಿ ಯೇಸು ಹುಟ್ಲಿ ಅಂತಾರೆ. ಆದರೆ ಯಾರ ಗರ್ಭದಲ್ಲಿ ಹುಟ್ಟಲಿಲ್ಲ, ಗೊತ್ತಿಲ್ಲದೇನೆ ತಿಳಿಯದೇನೆ ಇರ್ತಕ್ಕಂಥ ಕನ್ನಿಕೆ ಮರಿಯಳ ಹೊಟ್ಟೆಯಲ್ಲಿ ಹುಟ್ಟಿದ್ರು. ಕನ್ನಿಕೆ, ಮದುವೆ ಆಗದಿರುವಂಥ ಕನ್ನಿಕೆ ಹೊಟ್ಟೆ ಒಳಗಡೆ ಯೇಸು ಹುಟ್ಟಿ ಬಂದರು. ಹಲ್ಲೆಲೂಯಾ. ಅದು ಲೂಕದಲ್ಲಿ ಬರ್ತದೆ. ನಾನು ಅದು ಮುಂದಿನ ದಿನಗಳಲ್ಲಿ ವಿವರಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತು ಆದಷ್ಟು ವಿವರಿಸ್ತೀನಿ. ಅಲ್ಲೆಲೂಯಾ. ಅಲ್ಲಿ ಏನಂದ್ರೆ ಕನ್ನಿಕೆ ಮರಿಯಳಲ್ಲಿ ಹುಟ್ಟಿ ಬಂದು ಆ ಒಂದು ವಾಕ್ಯದಲ್ಲಿ ಒಂದು ತನ್ನ ಜನ ಪಾಪವನ್ನು ಬಿಡಿಸಿದ್ದಾರೆ. ಹಾಗಾದ್ರೆ ಯೇಸು ಬಂದಿದ್ದಾರಿಗೆ ಯೋಹಾನ 3:16 ತಗೊಳ್ಳಿ. ಯೋಹಾನ 3:16 ತಗೊಳ್ಳಿ.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟರು.
ಆಮೆನ್.
ಯಾರನ್ನ ಕೊಟ್ಟರು? ಲೋಕದ ಮೇಲೆ ಪ್ರೀತಿ ಇಟ್ಟು ತನ್ನ ಒಬ್ಬನೇ ಮಗನ ಕೊಟ್ಟರು.
ತನ್ನ ಒಬ್ಬ
ಆ ಮಗ ಯಾರು? ಬಾಯಿಂದ ಬಿದ್ದ ವಾಕ್ಯ. ಅಲ್ಲೆಲೂಯಾ.
ಯೇಸು.
ಒಬ್ಬನೇ ಮಗನ ಕೊಟ್ಟನು.
ಆಮೆನ್.
ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು.
ಎಲ್ಲರೂ ನಿತ್ಯ, ಒಂದು ನಿಮಿಷ. ಅಲ್ಲಿ ನೋಡಿ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ ತನ್ನ ಒಬ್ಬನೇ ಮಗನ ಕೊಟ್ಟನು, ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಅವರು ನಿತ್ಯ ಜೀವವನ್ನು ಪಡೆಯಬೇಕೆಂದು ಕೊಟ್ಟನು. ಹಾಗಾದ್ರೆ ಯೇಸು ಸ್ವಾಮಿನ ಯಾರು ನಂಬ್ತೀರೋ ಅವ್ರಿಗೆ ಯಾರಿಗೂ ನಾಶ ಇಲ್ಲ.
ಆಮೆನ್.
ಇವತ್ತು ಕುಟುಂಬದ ಪರಿಸ್ಥಿತಿಯಿಂದ ನಾಶ ಆಗ್ತಿದ್ದೀರಾ, ಸಾಲದ ಬಂಧನದಿಂದ ನಾಶ ಆಗ್ತಿದ್ದಾರೆ, ಅನ್ಯಾಯಗಳಿಂದ ನಾಶ ಆಗ್ತಿದ್ದಾರೆ, ಸುಳ್ಳು ತಟವಟ ಮೋಸಗಳೇ ಬರೋದು. ಎಲ್ಲಿ ಟಿವಿಲಿ ನ್ಯೂಸ್ ನೋಡಿ ಬರೀ ಕೊಲೆಗಳು ದರೋಡೆಗಳೇ ಕಾಣ್ತಿರೋದು, ಯಾವ ನ್ಯೂಸ್ ಪೇಪರ್ ನೋಡಿ ಬರೀ ಕೆಟ್ಟದೇ ಕಾಣ್ತಿರೋದು, ಯಾವ ರೇಡಿಯೋದ ನ್ಯೂಸ್ ಕೇಳಿ ಕೆಟ್ಟದೇ ಕಾಣ್ತಿರೋದು. ನಿಜನಾ ಸುಳ್ಳ? ಇಂತಹ ಒಂದು ಕೆಟ್ಟ ಕಾಲದ ಒಳಗಡೆ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ ಇಟ್ಟಂತೆ.
ಆಮೆನ್.
ಯಾವ ಥರದರೆ ಲೋಕದ ಮೇಲೆ ಪ್ರೀತಿ ಇಡೋ ಕಾರಣ ಏನು? ಯೇಸು ಸ್ವಾಮಿ ಲೋಕದ ಮೇಲೆ ಪ್ರೀತಿ ಇಡೋ ಕಾರಣ ಏನು? ಕಾರಣ ಏನು ಪ್ರಿಯರೇ?
ನಾವು ದೇವ್ರನ್ನ ಬಂದು ಸೇವೆ ಮಾಡೋದಕ್ಕಾಗಿ.
ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ. ಲೋಕದ ಮೇಲೆ ನಿಮ್ಮ ಮನೆಯಲ್ಲಿ ಮೂರು ಮಕ್ಕಳು ನಿಮಗೆ, ಒಬ್ಬ ಮಗ ತೀಟೆ ಪೋಲಿ. ಜಾಸ್ತಿ ಯಾರನ್ನ ನೋಡ್ತೀರಾ ನೀವು?
ತೀಟೆ ಪೋಲಿ.
ತೀಟೆ ಪೋಲಿನ ನೋಡೋದು. ಯಾಕಂದ್ರೆ ಅವನು ಒಂದ್ಸಲ ಸರಿದಾರಿ ತರಬೇಕು.
ಉದ್ಧಾರ ಆಗ್ಲಿ
ಇಬ್ಬರು ಮಕ್ಕಳು ಒಳ್ಳೆಯವರಾಗ್ಬಿಟ್ಟಿದ್ದಾರೆ. ಈ ಪೋಲಿ ಮತ್ತೆ ತೀಟೆನೆ ರೆಡಿ ಮಾಡೋಕ್ಕೋಸ್ಕರ ನೀವು ಅವನಿಂದಲೇ ಬಿಡ್ತಿದ್ದೀರ. ಆಗ ನಿಮ್ಗೆ ಒಳ್ಳೆ ಮಕ್ಕಳಿಗೆ ಕೋಪ ಬರ್ತದೆ. ಒಳ್ಳೆ ಮಕ್ಕಳಿಗೆ ಕೋಪ ಬರ್ತದೆ. ಓ, ನಮ್ಮ ಅಪ್ಪ ಅಮ್ಮ ಅವನೇ ನೋಡ್ತಾರೆ, ಅವನು ಎಷ್ಟು ಮಾಡಿದ್ರೆ ಅವನೇ ನೋಡ್ತಾರೆ. ಅವನ ಒಳ್ಳೆ ದಾರಿ ತರಕೋಸ್ಕರ ನೋಡ್ತಾರೆ ಅದು.
ಹಂಗೆ ನಮ್ಮನ್ನು ಪಾಪಿಗಳು
ಹಾಗೆ ಸ್ವಾಮಿ ಹೇಳ್ತಾರೆ, ನಾನು ನೀತಿವಂತರನ್ನ ಕರೀಲಿಕ್ಕೆ ಬರಲಿಲ್ಲ, ಪಾಪಿನ ಕರೆಯಕ್ಕೆ ಬಂದೆ ಅಂತ ಹೇಳಿ.
ಆಮೇನ್.
ನೀತಿವಂತರು ಆಲ್ರೆಡಿ ನೀತಿವಂತರಾಗಿದ್ದಾರೆ, ಅವ್ರ ಕೈ ಬಿಟ್ಟಿಲ್ಲ. ಒಳ್ಳೆಯವ್ರನ್ನ ನೋಡಿ ಪ್ರಯೋಜನ ಇಲ್ಲ, ಕೆಟ್ಟವ್ರನ್ನ ನೋಡೋಣ. ಹಲ್ಲೆಲೂಯಾ. ಆಗ ಸ್ವಾಮಿ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಒಬ್ಬನೇ ಮಗನ ಕೊಟ್ಟರು. ಆಗ ಲೋಕದ ಮೇಲೆ ಪ್ರೀತಿ ಯಾಕೆ ಇಟ್ಟರು ಗೊತ್ತಾ? ಯಾಕೆ ಗೊತ್ತಾ? ಲೂಕ 19:10 ಓದಿ, ಈಗ ಹೇಳ್ತೀನಿ. ಲೂಕ 19:10 ಹೋದ್ಮೇಲೆ ಪುನಃ ಇದಕ್ಕೆ ಬರೋಣ ವಾಪಸ್ಸು. ಲೂಕ 19:10 ಓದಿ.
19.
ಯಾಕೆ ಅದು ಬರ್ತಾನೆ ಇಲ್ಲ? 19:10 ಓದಪ್ಪ.
ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ಆಮೇನ್.
Amen. Amen.
ಮನುಷ್ಯಕುಮಾರನು ಕೆಟ್ಟು ಹೋಗಿರ್ತಕ್ಕಂಥ ಜನಗಳನ್ನ ಹುಡುಕಿ ರಕ್ಷಣೆ ಮಾಡಕ್ ಬಂದಂತೆ.
ಕೆಟ್ಟು ಆಮೇನ್.
ಎಣ್ಣೆ ಕುಡ್ಕೊಂಡು, ಹುಡುಗಿರು ಸೋಕಿ ಮಾಡ್ಕೊಂಡು, ಪೋಲಿ ಆಟ ಆಡ್ಕೊಂಡು, ಚಾಡಿ ಮಾಡ್ಕೊಂಡು, ಪಕ್ಕದ ಮನೆ ಹೋಗಿ ಆಟ ಹುಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ದಂತ ನಿಮ್ಮನ್ನ ಹುಡ್ಕೊಂಡು ನನ್ನ ಯೇಸು ಬಂದ್ರು. ಪಕ್ಕದ ಮನೆ ಜೊತೆ ಮಾತಾಡಿದಾಗ ಪಾಪ ಜಾಸ್ತಿ ಆಗ್ತದೆ ಇಲ್ವೋ? ಪಕ್ಕದ ಮನೆಯವ್ರ ವಿಷಯ, ಅವ್ರ ವಿಷಯ, ಇವ್ರ ವಿಷಯ ಮಾತ್ರ ಪಾಪ ಜಾಸ್ತಿ ಆಗ್ತದೆ. ಇನ್ನು ಸಂಸಾರದ ವಿಷಯ ನಾವು ಮಾತಾಡ್ತೀವಿ.
Amen. Amen.
ಕುಡುಕರು ಭಾಳ ಆಗ್ತಾರ ಇಲ್ವೋ? ಇಂಥವ್ರನ್ನ ನೋಡಿ ನೋಡಿ ಕಳ್ಳರು, ಮೋಸಗಾರರು, ಅನ್ಯಾಯಗಾರರು ಇಂಥವ್ರು ನೋಡಿ ಇಂಥವ್ರಿಗೆ ಭಯ ಹುಡ್ಸಕ್ ಬಂದ್ರು ನಮ್ಮ ದೇವರು. ನೋಡಪ್ಪ, ನೀನು ಈಗ ನನ್ನ ನಂಬಲಿಲ್ಲ ಅಂತಾರೆ ನಿನಗೆ ನರಕ ಗ್ಯಾರಂಟಿ. ಯಾಕೆ ನರಕ? ನಿನಗೂ ನಿನ್ನ ಪಾಪಕ್ಕೋಸ್ಕರ ಸಾಯೋರು ಯಾರಿಲ್ಲ, ನಾನೇ ಸಾಯಕ್ಕೋಸ್ಕರ ಬಂದಿದ್ದೀನಿ ನಿನಗೋಸ್ಕರ. 3 ಸಲ ಯೇಸು ಬದುಕಿದಾಗ ತನ್ನ ಶಿಷ್ಯರ ಜೊತೆ ಹೇಳಿದ್ರು, ನಾನು ನಿಮಗೋಸ್ಕರ ಶಿಲುಬೆ ಮೇಲೆ ಪ್ರಾಣ ಕೊಡ್ತೀನಿ ಅಂತ ಹೇಳಿದ್ರು.
ಆಮೇನ್.
ಸತ್ತು 3 ದಿವಸ ಎದ್ದು ಬರ್ತೀನಿ ಅಂತ ಕೂಡ ಹೇಳಿದ್ರು.
ಆಮೇನ್.
Amen. Amen.
ಇದನ್ನ ಯಾರು ನಂಬ್ತಿರೋ ಅವರಿಗೆ ಮಾತ್ರ ನಿತ್ಯ ಜೀವ.
ಆಮೇನ್.
ಹಾಗಾದ್ರೆ ಯೋಹಾನ 3:16 ಪುನಃ ತೆಗೆದುಕೊಳ್ಳೋಣ. ಯೋಹಾನ 3:16 ನೋಡಿ, ದೇವರು ಓದಪ್ಪ.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು.
ನೋಡಿ, ಲೋಕದ ಮೇಲೆ ಅವರು ಪ್ರೀತಿ ಇಟ್ಟರೆ ಯಾಕೊತ್ತಾ? ಕೆಟ್ಟು ಹೋದಂಥ ಜನಗಳೇ ಇದ್ದಿದ್ದು. ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಯಾವ ಮಗ ಪೋಲಿ ಆಗಿರ್ತಾನೋ ಅವನ ಮೇಲೆ ನಾವು ಪ್ರೀತಿ ಜಾಸ್ತಿ ಮಾಡ್ತೀವಲ್ವ? ಯಾಕೆ ಅವನ ರೆಡಿ ಮಾಡೋಕ್ಕೋಸ್ಕರ. ಒಳ್ಳೆ ಮಕ್ಕಳ ಮೇಲೆ ಸ್ವಲ್ಪ ನಾವು ನೋಡ್ಕೊಳ್ಳೋದು ಕಡಿಮೆ ಮಾಡ್ತೀವಿ, ಆದ್ರೆ ನೋಡ್ಕೊಳ್ತೀವಿ. ಈಗ ಸ್ವಾಮಿ ಹೇಳ್ತಿದಾರೆ, ಲೋಕನ ಯಾಕೆ ಪ್ರೀತಿ ಮಾಡ್ತಾರೆ? ನಾನು ಹೇಳ್ತೀನಲ್ಲ, ಅಂದ್ರೆ ಒಳ್ಳೆಯ
ಫ್ಯಾನ್ ಆಫ್ ಮಾಡಿ ಒಗ್ಗರಣೆ ಹೇಳುತ್ತೆ.
ಮಕ್ಕಳನ್ನ ಏನ್ ಮಾಡ್ತಾರೆ, ಜಾಸ್ತಿ ಫೋಕಸ್ ಮಾಡೋದಿಲ್ಲ.
ದೇವರು ನೀತಿವಂತರನ್ನ ಕರೀಲಿಕ್ಕೆ ಬರಲಿಲ್ಲ, ಅವ್ರು ಆಲ್ರೆಡಿ ನೀತಿವಂತರಾಗಿದ್ದಾರೆ.
ಹೌದು. ಹೌದು.
ಪಾಪಿಗಳನ್ನ ಕರೀಲಿಕ್ಕೆ ಬಂದರು. ಯಾಕಂದ್ರೆ ನೀತಿವಂತರ ಕೈ ಬಿಟ್ಬಿಡ್ತಾರೆ ಈ ವಾಕ್ಯದಲ್ಲಿ ಅಲ್ಲ.
ಆಮೇನ್. ಆಮೇನ್.
ನೀತಿವಂತರು ಆಲ್ರೆಡಿ ಪರಲೋಕ ದಾರಿ ಹತ್ರ ಇದ್ದಾರೆ. ಈ ಪಾಪಿಗಳು ಅನಾವಶ್ಯಕ ನರ್ಕಕ್ಕೆ ಹೋಗ್ಬಿಡ್ತಾರಲ್ಲ, ಅದಕ್ಕೋಸ್ಕರ ಅವ್ರ ಮೇಲೆ ಪ್ರೀತಿ ಇಟ್ಬಿಟ್ಟು ಅವರು ಪಾಪನ ಒತ್ತುಕೊಳ್ಳೋಕ್ಕೋಸ್ಕರ ಬಂದರು.
ಆಮೇನ್.
ಹಾಗಾದ್ರೆ ಅವರು ಪಾಪನ ಒತ್ಕೋಬೇಕಾದ್ರೆ ಸುಮ್ಮನೆ ಸುಮ್ಮನೆ ಒತ್ಕೊಳ್ಳೋಕ್ಕಾಗೋದಿಲ್ಲ. ಅವ್ರು ಏನ್ ಮಾಡ್ಬೇಕು? ಯೇಸು ಸ್ವಾಮಿ ನಿಜವಾದ ದೇವರು, ಸತ್ಯವಾದ ದೇವರು, ಜೀವಂತ ದೇವರು, ಮನಮರುಗ ದೇವರು ನಂಬಬೇಕು. ಅಲ್ಲಲ್ಲಿಯ ಅದಕ್ಕೆ ಇನ್ನೊಂದು ವಾಕ್ಯವನ್ನು ನಾನು ಕೊಡ್ತೀನಿ, ತಗೊಳ್ಳಿ. ರೋಮಪುರ 10ನೇ ಅಧ್ಯಾಯ, ರೋಮಪುರ 10ನೇ ಅಧ್ಯಾಯ 9-10 ಓದಿಯಪ್ಪ. 10ನೇ ಅಧ್ಯಾಯ.
ಸಹೋದರರೇ,
ಇಲ್ಲಿ 9-10 ಓದು.
ಅದೇ ದೇವರೇ.
ಅದೇನೆಂದರೆ ಓದಿ ಯಾರಾದೊಬ್ರು.
ಯಾರು ಬೋದು?
ಅದೇನೆಂದರೆ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ.
ನೀನು ಇದನ್ನು ಯಾವ